ಕುಕ್ಷಿಯಂ ಬಗ್ಗೆ ಬರಸಲದ ಆಸಾಯಂ ಬರೆಯವನ ಪರೆಯಳಿಸಿಕ ಪಾಮರ ನಡೆಯಲಿ ನಮ್ಮಿಬ್ಬರಿಗೆ ದೇವರ
ಜಾಗ್ರತೆಯಿಂದ ಭಂಡ.
ಅದೇ ಅದೇ ಪ್ರಕಾರವಾಗಿ ಜಾಗೃತಿಯಿಂದ ಇದ್ದಕ್ಕೆ ನನ್ನ ಕುಲ ಮರೆಯನ್ನು ನನ್ನ ಗರ್ಭ ಅಲ್ಲ.
ಬಳಿ ಬಳಿರಿಯ ಎಲೆಯ ಸಾರಥಿ, ನೋಡಿದೀಯಾ ಈ ಋಷಾಂಕನ ರೀತಿ?
ನೋಡಿದ ಭೂಪತಿ.
ದೂರದ ಬೆಟ್ಟವು ಕಣ್ಣಿಗೆ ನೆನಪೆಂಬಂತೆ ಎನ್ನಯ ಪರಾಕ್ರಮವನ್ನು ಅರಿಯದೆ ಮಾತನಾಡಿದನಲ್ಲ, ಈಗ
ಹೌದಪ್ಪ.
ಯುದ್ಧದೊಳ ಋಷಧ್ವಜನಂ ಜಯಿಸಿದನೆಂದು ಜಯಹೇರಿಯನ್ನ ಹೊರಸು. ಅಲ್ಲದೆ ಅಸುವದ ಬೆಂಗಾವಲಿಗಾಗಿ ಬಂದ ಅರ್ಜುನನ ಮುಂಭಾಗಕ್ಕೆ ಸೂಟಿಯಿಂದ ರಥವನ್ನು ಬಿಡಿ ಸಾರಥಿ, ಓಡಿಸುತ್ತ ಇದೆ ಜಾಗೃತಿ.
ಭೂಪತಿ
ಸುಧನ್ಮನೆ ಎಂಬ ಅರಮ
ಲೇ ಮೂರ್ಖ,
ಸ್ವರ್ಗ ಮರ್ತ್ಯ ಪಾತಾಳ ಮೊದಲಾದ ಲೋಕಗಳು ಮೆರೆಯುವ ಮೂರು ಲೋಕ ಗಂಡನೆಂದು ಪ್ರಚಂಡ ತರಮಾದ ಕಾರ್ಪಂಡೆಯನ್ನು ಧರಿಸಿ ಮೆರೆಯುವ ಎನ್ನಯ ಪಟುತರ ಪರಾಕ್ರಮವನ್ನು ಅರಿಯದೆ ಇಂಥ ತುಚ್ಛ ಮಾತುಗಳನ್ನು ದುತ್ತರಿಸುವರು.
ಸಹಜವಾಗಿ ಸುತ್ತರಿಸವನಲ್ಲ ಅರ್ಜುನನ ಬಂಡ
ಸ್ವಚ್ಛವಾದ ನಿನ್ನ ದೇಹದ ಕಿತ್ತವನ್ನು ತೆಗೆದು ನುಚ್ಚು ಮಾಡದ್ದಡೆ ಮುಂಭಾಗುರಿಯ ಅಗ್ನಿ ನೇತ್ರನೋಳ ಕಾಮನಂ ದಗ್ಗದೆ ಮಾಡದ ವ್ಯಾಘ್ರ ಚರ್ಮಂಬರ ನೋಡೆನ್ನ ಸಮರವನ್ನು ಎಸಗಿ ಈ ಪಾಪದ ಪಡೆದ ಸಾರ್ಥಕವೇನ?
ಬಾರದಿದ್ದರೆ
ಏ ಬಂಡ, ಮರದ ಡೊಂಬಿಗೆ ನುಡಿಗಳಿಂದ ಏನು ಪ್ರಯೋಜನ?
ಇದೇ ಮೂರ್ಖ,
ಯುದ್ಧಕ್ಕೆ ಸನ್ನಿಹಿತನಾಗಲ ಸುಧನ್ಮನೆಂಬ ಅಧಮ ಕಾಲದಲ್ಲಿ ತೋರಿಸೋ ನಿನ್ನಯ ಪರಾಕ್ರಮ.
ಎಲೆಯ ಪಾರ್ಥ, ಬಳಿರಿಯ ಎಲೆಯ ಪಾರ್ಥ, ನೀನಾಡುವ ನುಡಿಯೆಲ್ಲ ವ್ಯರ್ಥ.
ಅದು ಯಾತಕ್ಕೆ ಬರ್ತದೆ ಬಂಡ?
ನೆಮ್ಮಯ ಬಂಡತನದ ಗಾಳಿ ಸ್ಥಳ ಗುಣವೆಲ್ಲ ನಾನು ಬಲ್ಲೆನು.
ನನ್ನ ನೀನೇನು ಬರೆಯೋದು ಹನುಮ?
ಎಂದಕ್ಕೆ ಕೌರವೇಂದ್ರನಲ್ಲಿ ದೂತಮುಖದಿಂದ ಸೋತು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತ ವಾಸವೆಂತಲೂ ನೇಮಿಸಲ ಪಟ್ಟ ಕಟ್ಟಳೆಯಂ ಅತಿಕ್ರಮಿಸಲ ಯುಕ್ತವಲ್ಲವೆಂದು ಅರಿತು ಕೊಟ್ಟಗ್ರತರವಾದ ಅರಣ್ಯವನ್ನು ಸೇರಿ ತಿನ್ನುವುದಕ್ಕೆ ಅನ್ನವಿಲ್ಲದೆಯೇ ಹಣ್ಣು ಕಾಯಿಗಳನ್ನು ತಿಂದು ಮುಕ್ತಿ
ಅದು ನಮ್ಮ ಅಣ್ಣನ ಧರ್ಮನ ಆಜ್ಞೆಯಾಗಿರುವುದೇ ಬಂಡ.
ಅಥವಾ ಅನ್ಯರ ಮನೆಗೋಗಿ ಯಾಚ ನೀಚದಂತೆ ಚೆಂದುಂಡ ಪಿತ್ತ ಎನ್ನ ಮೂರು ಮಾತ ಮಾನವಿದ್ದ ಬೊಮ್ಮರಿಗೆದೆಯೇ ಶ್ವಾನನಂತೆ ಬಾಯ್ಜಗದು ವೀಳ ವ್ಯಕ್ತಿಗಳಿಂದ ಒದರಿವಿಗ ಎಲೆ ಬಂಡ.
ಸಹಜವಾಗಿ ಹೇಳುವನೇ ಹನುಮ.
ನನ್ನ ಬಿಡದು ಚಂಪಕ ನಗಪುರದ ಬಾಗಿಲಕ್ಕೆ ಕಟ್ಟದಿದ್ದರೆ ವೀರ ಜಗದ್ದಟ್ಟಿ ವೀರ ಸಗದಟ್ಟಿ ಸುಧನ್ವನೆಂಬ ಹೆಸರಾದಕ್ಕೆ ಬಂದ ತೋರುವನೇ ಪರಾಕ್ರಮವನ್ನ.
ಸುಧನ್ವನೆಂಬ ಮರ್ದನ್ಯ ಎಷ್ಟು ಹೇಳಲೆ ನಿನ್ನ ಸೌಜನ್ಯ.
ಅದೇನೇ ಮುಖ್ಯ
ಎಲ್ಲ ಬಂಡ ಸಮರವನ್ನು ಎಸಗದ ಮನಸ್ಸಿಗೆ ಕಸಿಬಿಸಿ ಆಗುವಂತೆ ಇನ್ನು ನೀತು ಶಬ್ದಗಳನ್ನು
ಏ ಮುಖ್ಯ ಸಹಜವಾಗಿ ಬರುವವನೇ ಅರ್ಜುನನೆಂಬ ಬಂಡ.
ಇತ್ತ ಹಸದವನು ಹೆಬ್ಬುಲಿಯಂತೂ ಗಮಸುವನ ಮುಂದೆ ಜೀವವು ಉಳಿಯೋದು. ಸುಮ್ಮನೆ ಎಂಬ ಅಗ್ನವೇಶವನ್ನು ಬಿಟ್ಟು ಹೋಗಕೊಲ್ಲ. ಹೆಚ್ಚಿಗೆ ಮಾತನಾಡಿದರೆ ಮುರಿಯುವನು ನಿನ್ನ ಮೂವತ್ತೆರಡು ಅಲ್ಲ.
ಹರಿಯ ಎಲೆಯ ಧನಂಜಯ ಎನ್ನ ಕುಲನೆಂಬ ಮಗಳಿಗ
ಸಹಜವಾಗಿ ಹೇಳುವನಲ್ಲ.
ಎನ್ನಂತೆ ಯಜ ವೇಷವನ್ನು ಧರಿಸಿಕೊಂಡು ಬಲಭದ್ರನ ಪಟ್ಟಣಕ್ಕೆ ಪ್ರವೇಶಿಸಿ ಎಲ್ಲರನ್ನು ಮೋಸಗೊಳಿಸಿ ಬಲದೇವನ ತಂಗಿಯಾದ ಸುಭದ್ರ ದೇವಿಯನ್ನು ಕದ್ದು ತಂದವನಲ್ಲದೆ ತಂದ ಅಲ್ಲದೆಯೇ ನೀನ್ಯಾವ ಗಣ ಸೂರನೆಂದು ಹೇಳಿಕೊಳ್ಳಿ.
ಆ ಸುಭದ್ರಿ ಎನ್ನ ಮೇಲೆ ಇಷ್ಟಪಟ್ಟಿದ್ದಳು, ಅದಕ್ಕೆ ತಂದಿನಲೇ
ಏ ಮೂರ್ಖ,
ಏ ಬಂಡ
ಎನ್ನ ಬಿಡದು ಚಂಪಕ ನಗಪುರ ಬಾಗಲಕ್ಕೆ ಕಟ್ಟದಿದ್ದರೆ ವೀರ ವೀರ ಜಗತ್ತೆಟ್ಟಿ ವೀರ ಸದಗಟ್ಟಿ ವೀರ ವೀರ ಸದಗಟ್ಟಿ ಸುಧನ್ವನೆಂಬ ಹೆಸರಾದಕ್ಕೆ ಮಧ್ಯಮ ಪಾಂಡವ ತೋರಿತೋ ನಿನ್ನಯ ಪರಾಕ್ರಮವ.
ಕೃಷ್ಣ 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 ಸುಧನ್ವನೆಂಬ ಅಧಮ ಏನು ಹೇಳಲು ನಿನ್ನ ಪರಾಕ್ರಮ?
ಅದೇನಲೇ ಬಂಡ
ಎಲ್ಲಿಯ ಪರ್ಯಾಂತರಕ್ಕೆ ಎನ್ನಂ ಕೆಂಗರಿಸಿದ ವೀರನನ್ನಾಗಾನೆ ಬಲ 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 ನಿನ್ನಯ ಗಣಿತಕ್ಕೆ ಮೆಚ್ಚಿದೆ ಮೆಚ್ಚಿದೆ.
ಎಚ್ಚರಬೇಕು.
ಈ ಚತುರ್ದೃಶ್ಯ ಭವನನ್ನು ನಿರ್ಬಂಧನ ಮಾಡಿ ಸಪ್ತ ಸಮುದ್ರಗಳನ್ನು ಗಟ್ಟು ಕಲಕುವಂತೆ ಕಂಡ ಭೀಕರ ಮಾಧವ ಬಲಿಯಂ ಕೆಡಗುಡಿಸಿ ನಿನ್ನ ಗುಡಿ ವಿಜಯಂ ತೀರುತ್ತ ನಿನ್ನ ರಥದ ಪದಕಿಗಳ ಅಂಬರಗಳ ಕುಂಬಾರನ ಚಕ್ರದಂತೆ ತಿರುಗಿಸಿದ್ದರೆ
ತಿರುಗಿಸಿದ್ದರೆ
ಈ ಮೂರು ಲೋಕಕ್ಕೆ ಗಂಡಗರಿ ಗಾಂಡೀವಿ ಎಂಬ ಹೆಸರಕ್ಕೆ ಹೆಸರಾಟಕ್ಕೆ ಸುಧನ್ವನೆಂಬ ಬೆಟ್ಟ
ನಿನ್ನ ಅದೃಷ್ಟ. ಹೊಳೆಯ ಎಲೆಯ ನಡು ಪಾಂಡವ ಬಿಡು ಬಿಡು ನಿನ್ನಯ ಒಳ ಪೌರುಷವ.
ಕೃಷ್ಣ
ಮೂರು ಲೋಕಕ್ಕೆ ಗಂಡನೆಂಬುದು ನಿನಗೆ ದಂಡ ಎಲೈ ಬಂಡ.
ಏ ಅದನು
ಭಾರತ ಯುದ್ಧದೋಳ ನಿನ್ನಗೆ ಸಾರಥಿಯಾಗಿರುವ ಶ್ರೀಕೃಷ್ಣ ಪರಮಾತ್ಮನನ್ನ ಕರೆಸಿಕೋ, ಇಲ್ಲವೇ ಎನ್ನಗೆ ಪ್ರಾಣದಾನವನ್ನಾದರೂ ಮಾಡೆಂದು ಬೇಡಿಕೋ.
ಸ್ವಲ್ಪ ತಡಲು ಅದನ್ನು ನೋಡೋಣ.
ಮತ್ತೆ ಮತ್ತೆ ಯುದ್ಧಕ್ಕೆ ನಿಲ್ಲಬೇಡ, ನಿನ್ನ ಪ್ರಾಣವ ಆವೃತ್ತಿ ಮಾಡಿಕೊಳ್ಳಬೇಡ ಪಾರ್ಥ, ಆಗಿದೆ ನಿನ್ನ ಜನ್ಮವರ್ಥ.
ಅತಿ ಜಾಗೃತಿಯಿಂದ ಇದಕ್ಕೆ ನಿಲ್ಲಲೇ ಬಣ್ಣ.
ಎಷ್ಟು ತಗೊಂಡೈತ್ ನೋಡುವ, ತಗೊಂಡೈತಾ?
ಆಹೋ ಪಾಂಡವರ ಮಂಡ ಮಣೆಯೆಂದೊಪ್ಪುವ ಪುಂಡರೀಕಾಕ್ಷ ಸುರಕುಲ ವೀರಪಾಕ್ಷ, ಇಕ್ಕೋ ಇಂದಿನವರೆಗೂ ನಾನಾ ವಿಧವಾಗಿ ಹೊಂದಿದ ಅವತಾರಂಗದೋಳು ಸೂರ್ಯಗೊಂಡವನು ನಾನು ಅಥವಾ ಈ ಅರ್ಜುನನು? ಕಪಟ ನಾಟಕನಾದ ಸೂತ್ರಧಾರಿ ನಿರ್ಲಕ್ಷ್ಯ ಪಾಠವನಾಗಿ ಹೇಳುವಂತ ನಗ ಹೋ ಪುಣ್ಯಮೂರ್ತಿ, ಶಬ್ದ ಅಸ್ತ್ರವನ್ನು ಬರುವ ಪದದಲ್ಲಿಯೇ ಕತ್ತರಿಸಿ ಬಿಡುತ್ತದೆ.
ಲೇ ಲೇ ಆತೇನ ಕೈ ಅಂದ್ರ ಅಂದ್ರೆ ಬೀಳ್ತದ.
ನನ್ನ ಪರಮ ಪ್ರೀತಿಯ ಮಾತೆಯ ಸುತನೆಂದ ಕರದಾಳೆ, ದೈವ ಸಾಕ್ಷಿಯಾಗಿ ಸತಿಯನ್ನು ಪತಿ ಎಂದು ಭಾವಿಸಾಳೆ.
ಚಾಷ್ಟ ಮಾಡ್ಬೇಡ ನೀನು. ಆತ್ ಕೈ ಅಂದ್ರ ಕಡೆ ಬೀಳ್ತದ, ಚಾಷ್ಟ ಮಾಡ್ಬೇಡ, ಸುಮ್ಮನಿರ. ಹಾ.
ಓ ಕೃಷ್ಣ,
ಸುಧರ್ಮ
ವಾರಿಣಿಸಿರಿಯೋಳ ಮಣಿ ಕಾರರ ಕಾತಲೀಲದೋಳು ಏಕೋ ಭಾವವನ್ನು ಬಲಿದು ಶಿವರಾತ್ರಿಯ ಪೂಜೆಯೋಳ ಶಾಸ್ತೋತ್ರವನ್ನು ಉಪವಾಸವನ್ನು ಗೈದು ಎಡಗಾಲಿನಿಂದ ನೂಕಿದವನ ಪಾಪಕ್ಕೆ ಗುರಿಯಾಗದ ಕೃಷ್ಣಮೂರ್ತಿ ದಯವಿರಲಿ ಮೇಲೆ ಪೂರ್ತಿ.
ಅದೇನು ಚೆನ್ನಾಗಿ ಹೇಳ ಪರಮಾತ್ಮ.
ಯಾಕೆ ಎಲ್ಲ ನಾನು ಬಿಟ್ಬಿಟ್ಟು ಕೇಳ ಆಯ್ತು ಯಾರು ಆಗಿಲ್ಲ
ಚೆನ್ನಾಗಿ ನೋಡವನ್ನ ಶೌರ್ಯ.
ಬಬ್ರುವಾಹನ ಕರ್ಕೊಂಬರ, ಬಬ್ರುವಾಹನ ಬರ್ಯ, ಬಬ್ರುವಾಹನ ಕರ್ಕೊಂಬರಪ್ಪ.
ಈಗ ಕಮಲಾಕ್ಷರ ಪಾದ, ಇದು ಈ ಭೂಲೋಕದ ಋಣವು ಇಂದಿಗೆ ತೀರಿತೆಂದು ತಿಳಿಯುವಂತನಾಗು.
ಸುಸಲದೆ ತೀರ್ವವೆಂದ ಬರಬಲ ನನ್ನ ಸರಜಾಲ.
ಜಾಗೃತಿ
ಬಬ್ರುವಾಹನ ಬಬ್ರುವಾಹನ ಬರ್ಬೇಕ, ಬಬ್ರುವಾಹನ ಬಬ್ರುವಾಹನ ಬರ್ಬೇಕಪ್ಪ. ಬಬ್ರುವಾಹನ ಬಬ್ರುವಾಹನ ಕರ್ಕೊಂಬರಪ್ಪ.
ಬರ್ತಾನೆ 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 ಮಹೇಶ, ಅಲ್ಲಿ ಫೋಟೋ ಅಲ್ಲ ಅಲ್ಲ ಇಲ್ಲಿ ವಿಡಿಯೋ ಮಾಡ್ತೀಯಾ? ಅಲ್ಲ, ಬೊಬ್ರು ಬರ್ತಾನೆ ಈಗ.
ವೀರ ಬಬ್ರುವಾಹನ ಬಬ್ರುವಾಹನ.
ಬಲೇಬ ಸಬಾ ಬಲ ಹಾ
Full stop, silence. ಹಾ ಸರ್, ಅದೇ ಯಾರೊಂದು ಕೇಳಿದೆ. ಬಾ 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 ಬಾ, ಏನ್ ಚುರುಕೈತಪ್ಪ ಕರ್ಗಡದವ್ರು ಕರ್ಜಿಕಾಯಿ ಹೇಳ್ದಂಗೆಲ್ಲ ಇಲ್ಲ ಚುರುಕಾಗೈತೆ ಹೋರಿ ಇರ್ಲ. ಬಂದವರ ತಾವದಾರೆಂದು ಕೇಳಿದೆ ಬರಿಯೇ ಸೌಭಾಗ್ಯದ ಸಿರಿಯೇ.
ಭೈರ್ಯ ಎಲ ಸಾರದಿವೆ, ಭೈರ್ಯ ಎಲ ಮಾನವ
ಭೂಪತಿ ದೇವ
ಚಟ್ ಚಟ ಗುಡ ದುರ್ಪಟ ರುದ್ಗಟ ಪ್ರಕಟಿತ ತತ್ಕಡಿತ ಭಟಕರ ಮತ್ತರ್ ಮುಕುಟ ಮಣಿಯನ್ನು ಚಟಿ ಹರಿಯದ ಬುಡ ನೆಗೆದು ಬಂದ ಮದತ್ತಾರೊಂದು ದರದ ಗಂಧರ್ವಗಳ ನಡುವ
ಅವ ಏನ್ ಚುರುಕೈತಪ್ಪ ಅವರಿದು.
ಚಂದ್ರೋಪರುದ್ರ ಭದ್ರ ಸಮುದ್ರ ಯತಿ ಗಣರುದ್ರ ಮಧ್ಯಪಯ ರುದ್ರ ಯತಂಕ ಭವರುದ್ರ ದರ್ಪದಿಂದ ಪೆರಿ ನಿಬ್ಬರಿಸಿದ ಆಕಾಶದಲ್ಲಿ ಸೂರ್ಯಚಂದ್ರ
ಬಾಲ
ಮನವ
ದೇವ
ದರಮು ದರದನ ಸಂಸ್ಕೃತಿಯ ಮಾತು ಮುಗಿದು ನೂರು ಕೋಟಿ ದರ ಮಂಡಳಿಯು ಕಾರ್ಗತ್ತರ ಊರ ಆಕಾಶದಲ್ಲಿ ನಕ್ಷತ್ರ ಎಲ್ಲ
ಬಾಲ ದೇವ
ಮನವ ದರ ಮುಟ್ಟಿದ ಆರಾಯ ರಬಳಿಯನ್ನು ಧರಿಸಿಕೊಂಡಿರುವ ಸೋಮಲಾಪುರ ಗ್ರಾಮದ ತವರಟ್ಟಿ ಮಲ್ಲಪ್ಪನವರ ಗಂಡನೆಯ ಗಂಡುಗಳನ್ನು ತಾರನ್ನು ಕೆಲವ ನೀನು
ಬಾಬಾ ಬಾಬಾ ಬಾಬಾ, ಇರ್ಲಿ ಇರ್ಲಿ ಇರ್ಲಿ. ಓ ದೇವಾರ ಹೌದಾರಂದರೆ ಹೆಸರು ಬೇಳೆ ಹಾಕಿದಪ್ಪ ಒಂದಕ್ಕೆ ಮೊಸರು ಕೇಳಲು ಮೊಸರು ಕೊಡು ಬಸವನ ಮನೆಗೆ ಹೋದಾಗ ಹತ್ತು ಪಿಸರನ್ನ ಬಟ್ಟೆ ಹಸಿರು ಬೇಕು ಅಂತ ಎಂಬ ಕೆಸರಿನೊಳಗೆ ಬಿದ್ದಿದ್ದು ನೋಡಿ ಮೊಸರು ಕೇಳಕ ಬಂದಿರುವೆ ಎಂದು ಮೊಸರು ಕೊಡು ಬಸಮ್ಮ ಬಂದು ಕೊಸರು ಕೊಸರಿಗೆ ಬಡಿಯುವಾಗ ತಪ್ಪಿಸಿಕೊಂಡು ಬಂದು ಅಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಸಿಂದಿಗೇರಿ ಸಾರಥಿ ನಾನಲ್ವೇನು ಭೂತ ತೋರಿಸ ನನ್ನ ನಾಮಾಂಕಿತದ ಪ್ರತಾಪ.
ಬಲಿದೆ ಎಲ ಸಾರಥಿ ಚೆನ್ನಾಗಿ ಕೇಳ ಎನ್ನ ನಾಮಾಂಕಿತ ರೀತಿ
ಅದೇನು ಚೆನ್ನಾಗಿ ಹೇಳ ಭೂಪತಿ.
ಶ್ರೇಷ್ಠನಿಂದ ಹಸ್ತಲಿ ಖಡ್ಗಂ ಪಿಡಿದು ರಿಪ ಪಡದ ಬಡವರ ತಡೆಯಲಾರದೆ ಈ ಪಡವಲು ಬೇಡಿದ ಎಲ ಸಾರಥಿ
ಆ ಭೂಪತಿ,
ಈ ಭೂಮಂಡಲ ದೋಳ ನಾನೇ ಕಂಡುಗಲಿ ಎಂದವರನ್ನುಂಡ ಈ ಕೋದಂಡದಿಂದ ಕಂಡಾಡಿ ಅವರ ಕಡೆಯಿಂದ ಕಪ್ಪ ಕಾಣಿಕೆ ಸ್ವೀಕರಿಸಿ ಮಣಿಪುರ ರಾಜ್ಯದ ಬಿಡುದಾರವ ಸಾಮ ದಾನ ಭೇದ ದಂಡೋಪರಗಳಿಂದ ರಾಜ್ಯವನ್ನು ದಂಡಿಸಿ ಖಂಡಿಸಿ ವಾದಿಯನ್ನೆಳೆಸಿ ತಂದೆಯ ಕಿಣಕಿ ಕಿಕ್ಕರಿಸಿ ಬಿಕ್ಕರಿಸುವ ವೀರ ಹಾದಿಯ ಚಿತ್ರಾಂಗ ಅಮ್ಮನವರ ಆನಂದದ ಕಂದನೆನ್ನೆನಿಸಿ ಈ ಪೃಥ್ವರೇಂದ್ರ ವೀರ ಬಬ್ರುವಾಹನ ಎಂಬ ಎಕ್ಕಳಿಕೆ ಬಿಡಿಸಂತೆ ಜಾಗೃತಿ.
ಹಾ
ಉಲ್ಪಿ ಚಿತ್ರಂಗೆ, ಉಲ್ಪಿ ಚಿತ್ರಂಗೆ ಬರಬಣ್ಣಮ್ಮ.
ಬಹಳ ಸ್ಟ್ರಾಂಗ್ ಐತೆ ಹೋರಿ.
ಉಲ್ಪಿ ಚಿತ್ರಂಗೆ,
ವೀರ ಬಬ್ರುವಾಹನ ತಾವಾದರೆ ಈ ಸುಂದರವಾದ ಸಭಾಮಂಟಪಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ.
ಬಲಿದೇಯ ಬಲಿದೇಯ ಬಡಗುಲ ತಿಲಕ ಚೆನ್ನಾಗಿ ಲಾಯಿಸು.
ಅದೇನು ಚೆನ್ನಾಗಿ ಹೇಳ ದೇವ.
ಈ ಉತ್ಕರ್ಷವಾದ ಸಭಾತಡಕ್ಕೆ ದಿಟ್ಟಿದೆ ಬಂದ ಕಾರ್ಯವೇನೆಂದರೆ
ಉಳುಪಿ ಚಿತ್ರಂಗೆ.
ಅದೇನು ದೇವ?
ಎನ್ನ ಮಂತ್ರಿ ಸೇನೆ ಸಮೇತವಾಗಿ ರಾಜ್ಯ ಕಾರ್ಯ ನಿಮಿತ್ತವಾಗಿ
ಹಾ
ಎಲ್ಲ ಸೂತ
ದೇವ,
ಸದ್ಯಕ್ಕೆ ಮಧ್ಯ ಪಾಂಡವರ ಕುದುರೆಯನ್ನು ಕಟ್ಟಿ ಆ ಕುದುರೆಯ ಕಾವಲಿಗೆ ಬಂದಿರುವ ಇನ್ನಾವ ಗಂಡುಗಳಿದ್ದರೆ ತಡ ಮಾಡದವರನ್ನು ಬರ ಹೇಳುವಂತ ನಾಲ್ಕು ಸಾರಥಿ.
ಇಳಿದ ಬಾಬಾ, ಮುಂದೇನು ಸಂಗತಿ?
ಒಳ್ಳೆಯ ಭೂಪತಿ, ನಿಮ್ಮ ಪೀಠ.